ಬ್ರಹ್ಮಸೂತ್ರ ಬಹಳ ವಿಶೇಷವಾಗಿರುವಂತದ್ದು. ಯಾಕೆ ಅಂದ್ರೆ ಶಿವನ ಒಂದು ಉಗಿರಿನಿಂದ ಹುಟ್ಟಿದಂಥವನು ಕಪಾಲ ಭೈರವ. ಆ ಭೈರವ ಏನ್ ಮಾಡ್ತಾನೆ ಅಂದ್ರೆ ಕೋಪಗೊಂಡು ಬ್ರಹ್ಮನ ಒಂದು ಮುಖವನ್ನ ಕೀಳ್ತಾನೆ. ಆಗ ಆ ಕಪಾಲ ಏನಾಗತ್ತೆ ಅಂದ್ರೆ ಈ ಕಾಲಭೈರವನ ಒಂದು ಕೈಗೆ ಅಂಟುತ್ತೆ. ಇದು ಶಾಪ ವಿಮುಕ್ತಿ ಯಾವಾಗ ಅಂದ್ರೆ ಯಾರು ಮಹಾಪತಿವ್ರತೆ ಸಾಧ್ವಿ ಈ ಒಂದು ಕಪಾಲಕ್ಕೆ ಭಿಕ್ಷೆ ಆಗ್ತಾಳೆ, ಅದನ್ನ ತುಂಬಿದಾಗ ಮಾತ್ರನೇ ಈ ಕಪಾಲದಿಂದ ವಿಮುಕ್ತಿ ಅಂತ ಹೇಳಿ ಬ್ರಹ್ಮ ಹೇಳಿರ್ತಾನೆ. ಆಗ ಸ್ವಯಂ ಶಿವನ ಅಂಶನೇ ಆಗಿರ್ತಕ್ಕಂಥ ಭೈರವ ಮತ್ತೆ ಕೈಲಾಸಕ್ಕೆ ಹೋದಾಗ ಜಗನ್ಮಾತೆ ಆಗಿರ್ತಕ್ಕಂಥ ಪಾರ್ವತಿಯ ಮತ್ತೊಂದು ರೂಪ ಅನ್ನಪೂರ್ಣೇಶ್ವರಿ. ಆ ಭಗವತಿ ಆ ಒಂದು ಕಪಾಲಕ್ಕೆ ಅನ್ನವನ್ನ ಹಾಕ್ತಾಳೆ. ಆಗ ಅದು ತುಂಬುತ್ತೆ, ಅದರಿಂದ ವಿಮುಕ್ತಿ ಆಗತ್ತೆ. ಆಗ ಬ್ರಹ್ಮ ಆವಾಗ್ಲೇ ಒಂದು ವರ ಕೊಡ್ತಾನೆ, ಯಾವ ಲಿಂಗದ ಮೇಲೆ ಬ್ರಹ್ಮಸೂತ್ರ ಇದೆ ಆ ಸೂತ್ರದ ದರ್ಶನ ಯಾರು ಮಾಡ್ತಾರೆ, ಆ ಶಿವಲಿಂಗದ ಒಂದು ದರ್ಶನ ಅಥವಾ ಅಭಿಷೇಕದಲ್ಲಿ ಯಾರು ದರ್ಶನ ಮಾಡ್ತಾರೆ ಅವರ ಸಕಲ ದಾರಿದ್ರ್ಯಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳಿ, ಅವರ ದುಃಖಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳಿ, ಸ್ವಾಮಿ ಮೇಲೆ ಬಿದ್ದಂತಹ ತೀರ್ಥ ಸ್ನಾನದಿಂದ ನಾನಾ ರೀತಿಯಾದಂತಹ ಸಂಕಷ್ಟಗಳು ದೂರವಾಗತ್ತೆ ಅಂತ ಹೇಳಿ. ಆಮೇಲೆ ಇಡೀ ಪ್ರಪಂಚದಲ್ಲೇ ಎರಡನೇ ಕಾಮಾಖ್ಯ ದೇವಿ ಇಲ್ಲೇ ಇರುವಂತದ್ದು. ಪ್ರತಿ ಅಮಾವಾಸ್ಯೆ ಮತ್ತೆ ಪೌರ್ಣಮಿಯಲ್ಲಿ ಕಾಮಾಖ್ಯ ದೇವಿ ಅಘೋರ ಹೋಮ ಮತ್ತೆ ಕುಬೇರ ಅಷ್ಟಲಕ್ಷ್ಮಿ ಹೋಮ, ಈ ಹೋಮಗಳನ್ನೆಲ್ಲ ಏರ್ಪಡಿಸಲಾಗಿರುತ್ತೆ. ಹಾಗಾಗಿ ಭಗವದ್ ಭಕ್ತಾದಿಗಳು ಬರಬೇಕು, ಆ ಒಂದು ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ದಾರಿದ್ರ, ತಮ್ಮ ಸಂಕಷ್ಟ, ತಮ್ಮ ದುಃಖಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಆ ಶಿವನ ಒಂದು ಸಾಕ್ಷಾತ್ಕಾರವನ್ನ ಪಡಿಬೇಕು ಅಂತ ಹೇಳಿ ಎಲ್ಲ ಭಾರತೀಯ ಹಿಂದೂ ಸನಾತನ ಧರ್ಮಗಳನ್ನ ಪರಿಪಾಲನೆ ಮಾಡತಕ್ಕಂತಹ ಎಲ್ಲಾ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಇದರಲ್ಲಿ ನಮ್ಮ ಜನಗಳು ಮಾತ್ರನೇ ಹುಡುಕುವಂಥದ್ದು, ನಮ್ಮದ್ರಲ್ಲಿ ಅದು ಮೂಢನಂಬಿಕೆ ಇದು ಮೂಢನಂಬಿಕೆ ಅಂತ ಹೇಳಿ. ಅದೇ ನೀವು ಮುಸಲ್ಮಾನ ಬಾಂಧವರಾಗ್ಲಿ ಅಥವಾ ಕ್ರಿಶ್ಚಿಯನ್ನರಾಗ್ಲಿ ಯಾವಾಗ್ಲೂ ಸಹ ಅವ್ರ ಧರ್ಮದಲ್ಲಿ ಒಂದು ಕೆಟ್ಟ ಪ್ರಚಾರವನ್ನು ಮಾಡೋದಿಲ್ಲ. ಆದ್ರೆ ನಮ್ಮ ಧರ್ಮದಲ್ಲಿ ಇರ್ತಕ್ಕಂಥ ಕೆಲವು ಕಲೆಗಳನ್ನ ಹೊಂದಿರತಕ್ಕಂಥ ದುಷ್ಟರು ಇದಾರೆ. ಅವರು ನಮ್ಮ ಧರ್ಮದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ನಮ್ಮ ಧರ್ಮದ ಬಗ್ಗೆನೇ ಕೆಟ್ಟದ್ ಹೇಳ್ತಾ ಇರ್ತಾರೆ. ಆದ್ರೂ ನಾನು ಸನಾತನ ಧರ್ಮ ಪಾಲಿಸ್ತಾ ಇದ್ದೀನಿ ಅಂತ ಹೇಳಿ ಎಲ್ಲರಲ್ಲಿ ಬಿಂಬಿಸ್ಕೊಳ್ತಾರೆ. ಅಂತವ್ರನ್ನ ಒದ್ದು ತೊಲಗಿಸ್ಬೇಕು ಮೊದಲು. ನಮ್ಮ ಧರ್ಮದಿಂದ ಅವ್ರನ್ನ ಆಚೆ ಹಾಕಬೇಕು. ಅವರು ಬೇರೆ ಧರ್ಮದಲ್ಲಿ ಮಾತಾಡೋದಕ್ಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಬೇರೆ ಧರ್ಮದವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅರ್ಧ ರಾತ್ರಿಯಲ್ಲಿ ಮನೆಗ್ ನುಗ್ಗಿ ಅವ್ರಿಗೆ ಏನ್ ಶಾಸ್ತಿ ಮಾಡ್ಬೇಕು ಅದನ್ನ ಮಾಡ್ತಾರೆ. ಆದ್ರೆ ನಮ್ಮ ಒಂದು ಹಿಂದೂ ಸನಾತನ ಧರ್ಮ ಶಾಂತಿಯುತವಾದಂತ ಧರ್ಮ. ಹಾಗಾಗಿ ನಾವ್ ಯಾವ್ದೇ ರೀತಿಯಾದಂತಹ ಕಾನೂನಾತ್ಮಕವಾಗಿ ಅಥವಾ ಕೋಪಗೊಂಡು ಅವ್ರ ಮೇಲೆ ಎರಗುವಂತದ್ದು ಮಾಡಲ್ಲ. ಅದಕ್ಕೆ ನಮ್ಮ ಧರ್ಮದಲ್ಲಿ ಒಡೆದಾಳೋ ನೀತಿ ಅಂತ ಹೇಳ್ತಾರೆ. ಅದಕ್ಕೆ ಬ್ರಿಟಿಷ್ ಬಂದು ನಮ್ಮ ಹಿಂದೂ ಧರ್ಮನ ಒಡೆದಾಳಿ ಹೋಗಿದ್ದಂಥದ್ದು.
ನನ್ಗೆ ಈ ಥರ ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ.
ತುಂಬ ಪ್ರಾಬ್ಲಮ್ ಆಗಿತ್ತು ನನಗೆ. ಸರ್ಜರಿ ಮಾಡಬೇಕು ಏನೇನೋ ಹೇಳಿದ್ರು ಡಾಕ್ಟ್ರು. ಸಿಕ್ಕಾಪಟ್ಟೆ ಸುಮಾರು ಒಂದು 2 ವರ್ಷದಿಂದ ಅನುಭವಿಸ್ತಾ ಇದ್ದೆ ನಾನು. ಇಲ್ಲಿ ಬಂದು ಪೂಜೆ ಮಾಡಿಸಿ ಅಂದರು. ಮಾಡಿಸಿದ್ಮೇಲೆ ನಂಗೆ ಸರಿ ಹೋಯ್ತು ನನಗೆ.
So it's been powerful, to be frank.
ಸರಿ, ನಾವು ಬರೋಣ ಇಲ್ಲಿ ನೋಡಿದ್ರೆ ಒಂದು ಹೊಸ ಅನುಭವನೇ ಆಗೋಯ್ತು ನನಗೆ.
ಆ ದೇವ್ರಿಗೆ ನಾವು ನಮ್ಮ ಕಷ್ಟ ಪರಿಹಾರ ಮಾಡು ಅಂತ ಕೇಳ್ಕೊಂಡ್ರೆ ಪರಿಹಾರ ಖಂಡಿತ ಆಗುತ್ತೆ, ಒಳ್ಳೆಯದಾಗುತ್ತೆ.
ಇಲ್ಲಿ ಮಾಡುವಂತಹ ಒಂದು ಪೂಜೆ 1000 ಪೂಜೆಗಳಿಗೆ ಅಷ್ಟು ಫಲಿತಾಂಶವನ್ನು ನೀಡುತ್ತೆ. ಮಕ್ಕಳಾಗದೇ ಇರೋರಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ.
ಇತಿಹಾಸ ತಿಳಿದಂಥವ್ರು ಹೇಳೋದ್ರ ಪ್ರಕಾರವಾಗಿ ಈ ಕಾಶಿ ವಿಶ್ವನಾಥ ಸ್ವಾಮಿಯ ಲಿಂಗ ನವಪಾಷಣದ್ದು ಅಂತ ಹೇಳಿದ್ದು. ಇಲ್ಲಿ ಇಡೀ ವಿಶ್ವದಲ್ಲೇ ಇದೊಂದೇ ನವಪಾಷಣ ವಿಗ್ರಹ ಇರುವಂಥದ್ದು. ಆ ಕಾಮಾಖ್ಯ ದೇವಿ ಅಲ್ಲಿ ಬಿಟ್ಟರೆ ಇಲ್ಲೇ ಇರ್ತಕ್ಕಂಥದ್ದು. ಹುಟ್ಟಿಸಿ ಅದನ್ನ ಈಡ್ಗಾಯಿ ರೂಪದಲ್ಲಿ ಹೊಡೆಯೋದ್ರಿಂದ ಸರ್ವ ಸಂಕಷ್ಟಗಳು, ಆ ರೀತಿಯಾದಂಥ ತಾಂತ್ರಿಕ ಪ್ರಯೋಗಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ. ಪ್ರತಿ ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷ ತ್ರಯೋದಶಿಯಲ್ಲಿ ಮಹಾತೀರ್ಥ ಸ್ನಾನ ನಡೆಯುವಂಥದ್ದು. ಹಾಗೆ ಇಲ್ಲಿ ಅರ್ಧನಾರೀಶ್ವರ ಅಭಿಷೇಕ ನಡೆಯುವಂಥದ್ದು. ಅರ್ಧನಾರೀಶ್ವರ ಅಭಿಷೇಕವನ್ನು ನಡಿಬೇಕಾದ್ರೆ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಯಾರಿಗೆ ಮದುವೆ ಆಗಿಲ್ಲ, ಇನ್ನು 30-35 ವರ್ಷ ಈ ರೀತಿ ಆಗಿರುವಂಥವ್ರಿಗೆ ಇಲ್ಲಿ ಕಂಕಣವನ್ನು ಕಟ್ಟಲಾಗುತ್ತೆ. ಅವರಿಗೆ ಖಂಡಿತವಾಗ್ಲೂ 48 ದಿನ ಅಥವಾ ಒಂದು ವರ್ಷದೊಳಗಡೆ ಖಂಡಿತವಾಗ್ಲೂ ಅವರಿಗೆ ಮದುವೆ ಆಗುವಂಥದ್ದು. ಅನ್ನಾಭಿಷೇಕದ ಪ್ರಸಾದವನ್ನು ಕೊಡೋದ್ರಿಂದ ಸಂತಾನೋತ್ಪತ್ತಿ, ಸಂತಾನ ಭಾಗ್ಯದ ಅನುಗ್ರಹ ಆಗುತ್ತೆ ಅಂತ ಹೇಳಿ. ಆಮೇಲೆ ಆರ್ಥಿಕ ಪರಿಸ್ಥಿತಿ ಹಾಗೆ ಕೆಲಸ ಸಿಗದೆ ಇರುವಂಥವ್ರು ಏನಾದರೂ ಇದ್ರೆ.
ಓಂ ಗಂಧರ್ವಾನಾಂ ಧರಾಧರಸಂ ನಿತ್ಯವತ್ಸಾಂ ಧರೇಶಯಂ ಈಶ್ವರೀಗಂ ಸರ್ವಭೂತಾನಾಂ ತ್ವಾಮಿಹೋಪಗ್ವಹೇ ಶ್ರಿಯಂ ಪರಿಮಲಾಃ ಗಂಧಾನ್ ಅರ್ಧನಾರೀಶ್ವರಾಯ ನಮಃ. ಓಂ ನಮೋ ಭಗವತೆ ಅರ್ಧನಾರೀಶ್ವರಾಯ ನಮಃ. ಓಂ ನಮೋ ಭಗವತೆ ಅರ್ಧನಾರೀಶ್ವರಾಯ.